ಮುಗೀತು ಎಲ್ಲ. ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲ ಹೋಗ್ತಾ ಇದೀವಿ ಎಲ್ರು.
ಅಂಕಲ್ ಬರ್ರಿ, ಅಂಕಲ್ ಬರ್ರಿ.
I from ಇದು.
Hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇದು 2 ಡೇಸ್ ವ್ಲಾಗು, ಸಂಡೇ ಮತ್ತು ಸ್ಯಾಟರ್ಡೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಆ ಕಡೆ ಕಾರ್ತಿಕ ಶನಿವಾರ ಇದ್ದರಿಂದ ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹಾಗೆ ನಾನು ಕೂಡ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಟೈಮ್ ಆಗ 8 ಓ ಕ್ಲಾಕ್ ಏನೋ ಆಗಿತ್ತು. ಮಾರ್ನಿಂಗ್ ಬೇಗ ಎದ್ದಿದ್ವಿ ಇಬ್ಬರೂ. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ನನ್ನ ಫಸ್ಟ್ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಲಡ್ಡು ರೆಸಿಪಿ ಮಾಡಿದ್ನಲ್ವ, ಅದು ಡೈಲಿ ಒಂದು ತೊಗೊಳ್ತೀನಿ. ಹಾಗೆ ಈಗ hot water night non veg ಇದ್ದಿದ್ದರಿಂದ ಅದನ್ನು ಕುಡಿತೀನಿ. ಹಾಗೆ ವ್ಲಾಗ್ನ ನಾನು ಮತ್ತೆ ಸಂಡೇಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಫ್ಯಾಮಿಲಿ ಎಲ್ಲ ಔಟ್ ಸೈಡ್ ಹೋಗಿದ್ವಿ. ಹಾಗೆ ಇನ್ನು ಫ್ಯಾಮಿಲಿ ಕೂಡ ತುಂಬ ದಿನ ಆಗಿತ್ತು ಎಲ್ಲರೂ ಒಂದು ಕಡೆ ಸೇರಿಕೊಂಡು. ಹಾಗೆ ಎಲ್ಲರೂ ಒಂದು ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡಿಕೊಂಡು ಸಡನ್ನಾಗಿ ಹೊರಟ್ವಿ. ಗಾಡಿ ಮಾಡಿಕೊಂಡು ಒಂದು 10-12 ಜನ ಏನೋ ಬಂದಿದ್ವಿ. ನನ್ನ ಹಸ್ಬೆಂಡು ಮತ್ತು ನಮ್ಮ ಬ್ರದರ್ಸ್ ಎಲ್ಲ ಬೈಕ್ ತೊಗೊಂಡು ಬಂದಿದ್ದರು. ಇದರಲ್ಲಿ ಸ್ವಲ್ಪ ಲಗೇಜ್ ಎಲ್ಲ ಇದ್ದಿದ್ದರಿಂದ ಎಲ್ರಿಗೂ ಜಾಗ ಆಗಲಿಲ್ಲ. ಹಾಗೆ ಇವಾಗ ಬಂದುಬಿಟ್ಟು ಇಲ್ಲೆಲ್ಲ ಸಖತ್ ರಶ್ ಆಗಿತ್ತು ಸಂಡೇ ಆಗಿದ್ದರಿಂದ. ನಮಗೆ ಒಂದು ಕಡೆ ಪ್ಲೇಸನ್ನ ಇದನ್ನು ಮಾಡ್ಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಅದಕ್ಕೆ. ಹಾಗೆ ಇಲ್ಲಿ ಯಾರೋ ಅಡುಗೆ ಮಾಡೋಗಿದ್ರು, ಒಲೆ ಎಲ್ಲ ಹಾಗೆ ಬಿದ್ದಿತ್ತು. ನಾವು ಗ್ಯಾಸ್ ತೊಗೊಂಡು ಬಂದಿದ್ವಿ, ಸಿಲಿಂಡ್ರು ಹಾಗೆ ಗ್ಲಾಸ್ನ. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ ಎಲ್ರೂ. ಆ್ಯಕ್ಚುಲಿ ನಾವು ಮಾರ್ನಿಂಗ್ 11 ಓ ಕ್ಲಾಕಿಗೆ ಬಿಟ್ಟಿದ್ವಿ. ಇಲ್ಲಿಗೆ ಬರೋದಕ್ಕೆ ಒಂದು 12:30 ಏನೋ ಆಗಿತ್ತು. ಹಾಗೆ ನಾವು ಚಾಪೆ ಏನೇನು ಬೇಕಾಗುತ್ತೆ ಎಲ್ಲನೂ ತೊಗೊಂಡು ಬಂದಿದ್ವಿ. ಇಲ್ಲಿ ದೇವರಿಗೆ ದೇವಸ್ಥಾನವೂ ಇತ್ತು. ಹಾಗೆ ಅಲ್ಲಿಗೆ ಚಿಕನ್ ಮಾಡಬೇಕಾಗಿತ್ತು ನಾವು. ಅದನ್ನು ಕೂಡ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಎಲ್ಲ ಸಾಮಾನು ಏನೇನು ಬೇಕಾಗುತ್ತೆ ಅದನ್ನೆಲ್ಲ ತೊಗೊಂಡು ಬಂದಿದ್ವಿ. ನಮ್ಮ ಆಂಟಿ ಮತ್ತು ನಮ್ಮ ತಂಗಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರು. ನಮ್ಮ ಅಕ್ಕ ಮತ್ತು ನನ್ನ ಹಸ್ಬೆಂಡು ಹಾಗೆ ನಮ್ಮ ಅಪ್ಪ ಅವರು ಇಲ್ಲಿ ಚಿಕನ್ ಅಂಗಡಿ ಇದ್ದಿದ್ದರಿಂದ ಅಲ್ಲಿ ಹೋಗಿ ಎಲ್ಲ ಕೋಳಿನ ತೊಗೊಂಡ್ಬಿಟ್ಟು ದೇವ್ರಿಗೆ ಹೋಗಿ ಕೊಯ್ಸ್ಕೊಂಡು ಅವರು ಕಟ್ ಮಾಡಿಸ್ಕೊಂಡು ಬಂದರು ಚಿಕನ್ನು. ಇದು ದಾವಣಗೆರೆಯಿಂದ ಒಂದು 50 ಕಿಲೋಮೀಟರ್ ಆಗುತ್ತೆ ಮಾಯಕೊಂಡ ಹತ್ರ. ಹಾಗೆ ಇವಾಗ ದೇವ್ರಿಗೆ ಮಾಡೋದಲ್ವ ಹಾಗೆ ಹೇಳ್ಬಿಟ್ಟು ಇದೊಂದು ನಂದು ಸುಮಾರು ದಿನದಿಂದ ಹರಕೆ ಇತ್ತು, ಅದನ್ನು ಕೂಡ ಇವತ್ತು ತೀರ್ಸೋಕೆ ಟೈಮ್ ಬಂತು. ಆ ಒಲೆ ಪೂಜೆನ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತೇಳಿ ಬರ್ತಾ ನಾವು ಹಾಲು ತೊಗೊಂಡು ಬಂದಿದ್ವಿ. ಹಾಲನ್ನ ಒಲೆ ಮೇಲಿಟ್ಟು ಕಾಯಿಸ್ಬಿಟ್ಟು ಟೀ ಮಾಡಿಕೊಂಡು ಎಲ್ಲರೂ ಫಸ್ಟು ಕುಡಿದ್ವಿ.
ಅದು ಜಾಸ್ತಿ ಸಿಹಿ ಇರಲ್ಲ ಬೆಲ್ಲ.
ಇವರು ನಮ್ಮ ಆಂಟಿ, ನಮ್ಮಮ್ಮನ ಅಕ್ಕ. ಇದು ಒಂಥರ ಪ್ಲೇಸ್ ತುಂಬಾ ಇಷ್ಟ ಆಗೋಯ್ತು ನಮಗೆ. ಇಲ್ಲಿ ನೇಚರ್ ಆಗಿರ್ಬೋದು, ಅಲ್ಲಿ ಟ್ರೈನ್ ಹೋಗೋದಿರ್ಬೋದು, ಆ ದೇವಸ್ಥಾನ ಎಲ್ಲ ಫಸ್ಟ್ ಟೈಮ್ ನಾವು ಬಂದಿದ್ದು.
ಹೋಗಿ ಮುಂದೆ.
ನಮ್ಗೆ ಯಾವತ್ತೂ ಈ ಥರ ಈ ಪ್ಲೇಸಲ್ಲೂ ಹೇಳ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ನಮಗೆ ಟೈಮ್ ಕೂಡಿರಲಿಲ್ಲ.
ಟೀ ಕುಡಿ ಬಾ.
ಹೋದಿದ್ವಿ, ಸಖತ್ ಇಷ್ಟ ಆಯಿತು ನಮಗೆಲ್ಲ. ನೇಚರು, ಆ ವೆದರು, ಕ್ಲೈಮೇಟ್ಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಂದಿದ್ದು ಚೆನ್ನಾಗಿ ತುಂಬಾ ಖುಷಿ ಆಯಿತು. ಫ್ಯಾಮಿಲಿ ಎಲ್ಲ ಸೇರಿ ಎಂಜಾಯ್ ಮಾಡಿದ್ವಿ. ಹಾಗೆ ಅಲ್ಲಿ ಬೆಳಗ್ಗೆ ಬೇಗ ಹೊರಟಿದ್ರಿಂದ ಟಿಫನ್ ಕೂಡ ಮಾಡೋಕ್ಕೆ ಆಗಿರಲಿಲ್ಲ ನಮ್ಮಮ್ಮ ಅವ್ರಿಗೆಲ್ಲ. ಅದನ್ನು ಕೂಡ ಬಾಕ್ಸಲ್ಲಿ ಹಾಕ್ಕೊಂಡು ಬಂದು ಇವಾಗ ಅವರು ಟಿಫನ್ ಮಾಡಿಕೊಂಡ್ರು. ಟ್ರೈನ್ ಅಂತೂ 10 ಮಿನಿಟ್ಗೆ ಒಂದೊಂದು ಟ್ರೈನ್ ಪಾಸ್ ಆಗ್ತಾಯಿತ್ತು. ಅದು ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತು. ನಾವು ಯಾವಾಗೂ ಟ್ರೈನಲ್ಲೇ ಜರ್ನಿ ಮಾಡ್ತೀವಿ, ಬಟ್ ಅಲ್ಲಿ ಕೂತ್ಕೊಂಡು ಈ ಜನರ ಮಧ್ಯ, ಈ ನೇಚರ್ ಮಧ್ಯೆ ಎಲ್ಲ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ನೀರಿಗೆ ಫಿಲ್ಟ್ರು ನೀವು ನೀರನ್ನ ನಾವು ಮತ್ತೆ ಮರ್ತೇ ಬಂದಿದ್ವಿ. ಹಾಗಾಗಿ ಹೋಗಿ ನನ್ನ ಹಸ್ಬೆಂಡು ಒಂದು ಫಿಲ್ಟ್ರ್ can ಮತ್ತು ನಮಗೆ ಯೂಸ್ ಮಾಡೋಕ್ಕೆ ಅಲ್ಲಿ ನೀರು ಟ್ಯಾಂಕ್ ಇತ್ತು, ಅದನ್ನು ಹೋಗಿ ಅವರು ಗಾಡೀಲಿ ಹೋಗಿ ತಗೊಂಡು ಬಂದರು. ಇವಾಗ ಎಲ್ಲ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ, ನಮ್ಮ ಅಕ್ಕರೆಲ್ಲ ಅವರು ರೆಡಿ ಮಾಡ್ಕೊಳ್ತಿದ್ದಾರೆ. ನಮ್ಮ ಅಣ್ಣ ಅಡುಗೆ ಚೆನ್ನಾಗಿ ಮಾಡ್ತಾನೆ ಅಂದ್ಬಿಟ್ಟು ಅವನಿಗೆ ಅಡುಗೆ ಮಾಡೋಕ್ಕೆ ನಾವು ಹೇಳಿದ್ವಿ. ನಮ್ಮ ಆಂಟಿ ಇಲ್ಲಿ ಚಿಕನ್ನ ಕ್ಲೀನ್ ಮಾಡಿಕೊಡ್ತಿದ್ರು. ನಾವು ಎಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಅಂದ್ರೂ ಅವರು ದೊಡ್ಡದಾಗೆ ಮಾಡಿರ್ತಾರೆ. ಅದಕ್ಕೋಸ್ಕರ ಮತ್ತೆ ಇವಾಗ ಕಟ್ ಮಾಡಿ ಎಲ್ಲ ನಮ್ಮ ಆಂಟಿ ಕ್ಲೀನ್ ಮಾಡಿಕೊಡ್ತಾಯಿದ್ರು. ನಮ್ಮ ಅಣ್ಣಗೆ ಅಡುಗೆ ಮಾಡೋಕ್ಕೆ ಹೇಳಿದ್ವಿ. ನಮ್ಮ ಅಣ್ಣ ಅಂದರೆ ನಮ್ಮಮ್ಮನ ಅಕ್ಕನ ಮಗ, ನಮ್ಮ ದೊಡ್ಡ ಅಣ್ಣ. ಅವನಿಗೆ ಅಡುಗೆ ಮಾಡೋಕ್ಕೆ ಹೇಳಿದ್ವಿ. ಇವರೆಲ್ಲ ಹೆಲ್ಪಿಂಗ್ ಮಾಡ್ಕೊಳ್ತಾಯಿದ್ರು. ನಾನು ಇವ್ರಿಗೆಲ್ಲ ವೀಡಿಯೋ ಮಾಡ್ತಾಯಿದ್ದೆ. <laughs> ವೀಡಿಯೋ ಒಬ್ಬೊಬ್ಬರದೇ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಟೈಮ್ ಬಂದು 1:30 ಏನೋ ಆಗಿತ್ತು. ಆಲ್ರೆಡಿ ಲೇಟ್ ಆಗಿಬಿಡ್ತು. ನಾವು ಬಂದಿದ್ದೆ ಲೇಟ್ ಆಯಿತು. ಅಡುಗೆ ಮಾಡಿಕೊಂಡು ಹೋಗಿ ದೇವ್ರಿಗೆ ಎಡೆ ಕೊಟ್ಟು ನಾವು ಊಟ ಮಾಡೋಷ್ಟರಲ್ಲಿ ಸುಮಾರು 4 ಗಂಟೆ ಏನೋ ಆಗಿತ್ತು. ಅವನಿವಾಗ ಸಾಂಬಾರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಬಿರಿಯಾನಿ ಮಾಡ್ತಾಯಿದ್ದಾನೆ. ರೈಸ್ ಜೊತೆ ಬಿರಿಯಾನಿ ಮಾಡಿದ್ವಿ. ರೊಟ್ಟಿನೂ ತಗೊಂಡು ಬಂದಿದ್ವಿ ಹೊರಗಡೆ ಬೇಕ್ರಿಯಿಂದ. ಬಿರಿಯಾನಿ ಮಾಡ್ತಾಯಿದ್ದಾನೆ. ನಾವೆಲ್ಲ ಕಾಮಿಡಿ ಮಾಡ್ತಾಯಿದ್ವಿ, ಟಗರು ಪಲ್ಯ 2 ಥರ ಮೂವಿ ಥರ ಆಗ್ತಿದೆ ನಮ್ಮದು ಅಂತ ಹೇಳಿ ಅದನ್ನು ನಗಿಸ್ತಾ ಇದ್ವಿ ಅವನಿಗೆ. ಅಡುಗೆ ಎಲ್ಲ ಅವನೇ ಮಾಡಿಕೊಟ್ಟ. ನಾವೆಲ್ಲ ಏನೇನು ಹೆಲ್ಪ್ ಬೇಕೋ ಅದನ್ನಷ್ಟೇ ನಾವು ಮಾಡಿಕೊಟ್ವಿ. ಚಿಕನ್ ಎಲ್ಲ ಇವಾಗ ಡ್ರೈ ಮಾಡ್ತಿದ್ದೆ. ಹಾಗೆ ನನ್ನ ಹಸ್ಬೆಂಡು ನಮ್ಮ ಅಪ್ಪಾಜಿ ಈ ಕಡೆ ಮಾತು ನಡೀತಾ ಇತ್ತು. ಇವರು ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪಾಜಿಯವರ ಅತ್ತಿಗೆ, ನಮ್ಮಮ್ಮ, ನಮ್ಮ ಅಪ್ಪಾಜಿಯವರ ಅಣ್ಣನ ಹೆಂಡ್ತಿ. ಅಡುಗೆ ಮಾತ್ರ ಸಖತ್ ಟೇಸ್ಟ್ ಆಗಿತ್ತು, ಚೆನ್ನಾಗಿತ್ತು. ಒಂಥರ ಹೊರಗಡೆ ಊಟ ಮಾಡೋದಕ್ಕೂ ಮನೇಲಿ ಊಟ ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಹೊರಗಡೆ ಫ್ಯಾಮಿಲಿ ಜೊತೆ, ಈ ವೆದರ್ ಜೊತೆ, ನೇಚರ್ ಜೊತೆ ಊಟ ಮಾಡೋಕ್ಕೆ ಒಂದು ಚೆಂದ ಅನಿಸುತ್ತೆ. ಅವನು ಸಾಂಬಾರು ಮಾಡಿ ಮತ್ತು ಬಿರಿಯಾನಿನೂ ಮಾಡಿದ್ದ.
ಇವರು ಮತ್ತು ಇವರು ನಮ್ಮಮ್ಮನ ಅಕ್ಕನ ಮಕ್ಕಳು. ಇನ್ನೂ ಒಬ್ಳು ಇದ್ದಾಳೆ, ಅವರು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದರಿಂದ ಅವಳು ಬರಲಿಲ್ಲ. ಹಾಗೆ ಎಲ್ಲರ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ದೇವ್ರಿಗೆ ಹೋಗಿ ನಾವು ಎಡೆನ ಕೊಟ್ಟು ಬಂದ್ವಿ. ಹಾಗೆ ಇದನ್ನು ಮತ್ತೆ ಸಾಂಬಾರು ಮಾಡಿಟ್ಟು, ಒಂದೇ ಒಲೆ ಎಲ್ಲ ಇದ್ದಿದ್ದು, ಹಾಗೆ ಸಾಂಬಾರು ಮಾಡಿ ನೆಕ್ಸ್ಟ್ ಇವಾಗ ಬಿರಿಯಾನಿ ಕೂಡ ರೆಡಿ ಮಾಡಿ ಇಟ್ಟ. ಒಲೆ ಸಿಂಗಲ್ ಆಗಿದ್ದರಿಂದ ಸ್ವಲ್ಪ ಅಡುಗೆನೂ ಕೂಡ ಲೇಟ್ ಆಯಿತು. ನಮಗೆ ಟೈಮು ಆಲ್ರೆಡಿ 3 ಓ ಕ್ಲಾಕ್ ಏನೋ ಆಗಿತ್ತು ಅಡುಗೆ ಆಗೋಷ್ಟರಲ್ಲಿ. ನಾವು ಹೋಗಿ ಎಡೆ ಕೊಟ್ಟು ಬಂದು ದೇವ್ರಿಗೆ ಆಮೇಲೆ ಊಟ ಮಾಡೋದಕ್ಕೆ 3-4 ಗಂಟೆ, 4 ಗಂಟೆ ಆಗಿತ್ತು ಅನಿಸುತ್ತೆ. ಹಾಗೆ ಫಸ್ಟು ನಾವು ಅಡುಗೆ ಆದ ತಕ್ಷಣ ದೇವರಿಗೆ ತೆಗೆದ್ಬಿಟ್ಟು ಹೋಗಿ ಎಡೆ ಕೊಡೋಕೆ ಹೋದ್ವಿ, ನಾನು ಮತ್ತು ನಮ್ಮ ಆಂಟಿ. ಇದು ಸುಮಾರು ದಿನದಿಂದ ಹರಕೆ ಇತ್ತು, ಮಾಡೋಕ್ಕೆ ಟೈಮ್ ಕೂಡ ಕೂಡಿರಲಿಲ್ಲ. ದೇವರು ಇವತ್ತು ನಮಗೆ ಆ ಟೈಮ್ನ ಮಾಡಿಕೊಟ್ಟ. ನಾವು ಕೂಡ ಫ್ರೀಯಾಗಿದ್ವಿ ಸದ್ಯಕ್ಕೆ, ಯಾವುದೂ ಪ್ರೋಗ್ರಾಮ್ ಇಲ್ಲದ್ರಿಂದ ಇವಾಗೆ ಕೂಡ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ ಎಲ್ಲರೂ ಸೇರಿ. ಇವಾಗ ಬೆಳಗ್ಗೆನೇ ಮಾರ್ನಿಂಗ್ ಬಂದ ತಕ್ಷಣ ಎಲ್ಲರೂ ಪೂಜೆ ಮಾಡಿಸಿದ್ವಿ ದೇವರಿಗೆ. ಮತ್ತೆ ಎಡೆ ಕೊಟ್ಟು ಇನ್ನೊಂದು ಟೈಮು ಪೂಜೆ ಕೂಡ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಇವಾಗ ನಾವು ಕೂಡ ಎಲ್ಲ ಕೊಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಎಲ್ಲರ ಜೊತೆಲೇ ಕೂತು ಊಟ ಮಾಡ್ಕೊಂಡ್ವಿ. ನಮ್ಮ ಆಂಟಿ ಹಾಕ್ಕೊಡ್ತಾಯಿದ್ರು, ನಾನು ಎಲ್ರಿಗೂ ಸಪ್ಲೈ ಮಾಡಿ ಕೊಡ್ತಾಯಿದ್ದೆ. ಅಡುಗೆ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ನಾವೆಷ್ಟೇ ಹೊರಗಡೆ ಹೋಗಿ ದುಡಿದ್ರೂ, ಏನೇ ಟೆನ್ಷನ್ ಇದ್ದರೂ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಯಾವಾಗಾದರೂ ಒಂದು ಟೈಮ್ ಪದೇ ಪದೇ ಈಚೆ ಕಡೆ ಹೋಗ್ತಾಯಿದ್ರೆ ಎಲ್ಲರೂ ಏನೋ ಒಂಥರ ಚೆನ್ನಾಗಿ ಖುಷಿ ಅನಿಸುತ್ತೆ. ಆವಾಗ ತುಂಬ ಹೋಗ್ತಿದ್ವಿ. ಇವಾಗ ನಾವು ಕೂಡ ಪ್ರೋಗ್ರಾಮ್ ಬ್ಯುಸಿಲಿ ಎಲ್ಲೂ ಹೋಗೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನಮ್ಮ ಅಜ್ಜಿ ಇದ್ದಾಗ ಎಲ್ಲ ಕಡೆ ಹೊರಗಡೆ ಹೋಗ್ತಿದ್ವಿ ಜಾಸ್ತಿ. ನಮ್ಮ ಅಜ್ಜಿ ತೀರ್ಕೊಂಡ್ಮೇಲೆ ಎಲ್ಲೂ ಹೋಗಿರಲಿಲ್ಲ. ಅವರು ತೀರ್ಕೊಂಡು 1 ಇಯರ್ ಆದಮೇಲೆ ಇದೇ ಫಸ್ಟ್ ಅನಿಸುತ್ತೆ ನಾವು ಮತ್ತೆ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿದ್ದು. ಹಾಗೆ ಎಲ್ಲರೂ ಊಟ ಮುಗಿಸ್ಕೊಂಡು ನಮ್ಮ ಆಂಟಿ ನಮ್ಮಮ್ಮ ಅವರೆಲ್ಲ ಹೋಗಿ ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಬಂದರು. ಮತ್ತು ಇನ್ನೂ ಸ್ವಲ್ಪ ಹಾಲು ಮಿಕ್ಕಿತ್ತು. ಆಲ್ರೆಡಿ ನಮ್ಮ ಫ್ಯಾಮಿಲಿಗೆ ಮೊದಲು ಊಟ ಇಲ್ಲದ್ರೂ ಮೇನ್ ಟೀ ಬೇಕು ನಮಗೆಲ್ಲ. ಮತ್ತು ಟೀ ಮಾಡಿ ಎಲ್ರೂ ಕುಡಿದ್ವಿ. ಆಲ್ರೆಡಿ ಅಲ್ಲಿ 5:30 ಏನೋ 6 ಓ ಕ್ಲಾಕ್ ಆಗ್ತಾ ಬಂದಿತ್ತು. ಇವಾಗಂತೂ ಬೇಗನೆ ರಾತ್ರಿ ಆಗಿಬಿಡುತ್ತೆ. ಎಲ್ಲರೂ ಟೀ ಕುಡಿದು ಮತ್ತೆ ಎಲ್ಲ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನಾವೆಲ್ಲ ಹೊರಡೋತ್ತಿಗೆ ಅಲ್ಲಿ 6 ಗಂಟೆನೂ ಆಗಿತ್ತು. ತುಂಬಾ ಟೈಮ್ ಆಗಿತ್ತು.
ನಾನು ಹಾಗೆ ಕೆಲವೊಂದು ರೀಲ್ಸ್ಗಳ್ನ ಮಾಡಿಕೊಂಡೆ, ಬಟ್ ಇದು ಎಲ್ಲ ಲಾಗ್ ಮಾಡ್ಕೊಳ್ತಾ ಮತ್ತು ನನಗೆ ಅಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳ್ನ ಮಾಡ್ಕೊಳ್ತಾ ಯಾವುದು ರೀಲ್ಸ್ನ ಸರಿಯಾಗಿ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಇವಾಗೆಲ್ಲ ಲಗೇಜ್ನ ಮತ್ತೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ, ಹೋಗೋಣ ಊರಿಗೆ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದೊಂದಾಗಿ ಶಿಫ್ಟ್ ಮಾಡ್ಕೊಂಡ್ವಿ. ಇನ್ನೂ ಸುಮಾರು ಜನ ಅಲ್ಲಿ ಎಲ್ಲ ಇವಾಗ ತಾನೇ ಅಡುಗೆ ಸ್ಟಾರ್ಟ್ ಮಾಡಿದರು. ಅಂದರೆ ಕೆಲವೊಬ್ಬರೆಲ್ಲ ಉಳ್ಕೊತಾರೆ ಅಲ್ಲಿ.
ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲ ಶಿಫ್ಟ್ ಮಾಡಿ ಊರಿಗೆ ಹೋಗ್ತಾ ಇದೀವಿ ಎಲ್ರು.
ಅಂಕಲ್ ಬರ್ರಿ, ಅಂಕಲ್ ಬರ್ರಿ.
ಆಯ್ತು, ಊಟ ಹೇಗಿತ್ತು?
ಎಸ್, ಇವಾಗ ಬಿಟ್ವಿ, ಎಲ್ಲರೂ ಹೊರಟಿದ್ವಿ. ಸಿಕ್ಕಾಪಟ್ಟೆ ಚಳಿ ಕೂಡ ಇತ್ತು. ನಮ್ಮ ಅಕ್ಕನ ಮಗಳು ಗಾಡೀಲಿ ಡ್ಯಾನ್ಸ್ ಜೋರು ನಡೆದಿತ್ತು ಅಲ್ಲಿ. ನಮ್ಮ ಆಂಟಿಯವ್ರನ್ನೂ ಕೂಡ ಅವ್ರ ಮನೆಗೆ ಡ್ರಾಪ್ ಮಾಡಿದ್ವಿ. ನೈಟ್ ಹೇಗಾಯಿತು, ಇವತ್ತಿನ ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆದರೆ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.